ರಂಗವನ್ನ ಪತ್ರಕರ್ತರೇ ಹಾಳು ಮಾಡಿದ್ದು. ಕನ್ನಡದ ಪತ್ರಿಕೋದ್ಯಮಕ್ಕೆ ಈ ದುಸ್ಥಿತಿ ಬರಕ್ಕೆ ನಮ್ಮ ದುರಾಸೆಯೇ ಕಾರಣ. ನಿಮ್ಗೆಲ್ರಿಗೂ ಗೊತ್ತಲ್ಲ, ಪತ್ರಿಕಾ ರಂಗ ಹಾಳಾಗ್ತಿದೆ. ಯಾರಿಂದ ಹಾಳಾಗ್ತಿದೆ? ಯಾರಿಂದ ಹಾಳಾಗ್ತಿದೆ? ನೀವ್ ಯಾರಾದ್ರೂ ಹಾಳು ಮಾಡಿದ್ದ? ನೀವ್ ಯಾರಾದ್ರೂ ಹೇಳಿದೀರಾ ನೀವ್ ಹಿಂಗೆ ಬರೀರಿ, ನೀವ್ ಹಿಂಗೆ ತುತ್ತೂರಿಗಳಾಗಿ, ಅಥವಾ ನೀವು ಬಂಡವಾಳಶಾಹಿಗಳ ಬೆನ್ನ ಹಿಂದೆ ಹೋಗಿ ಅಂತ ನೀವ್ ಯಾರಾದ್ರೂ ಹೇಳಿದೀರಾ? ಯಾರು ಹಾಳಾಗಿದ್ದು? ಯಾರು ಹಾಳು ಮಾಡಿದ್ದು? ಫಸ್ಟ್ ನಾನು ಹೇಳ್ತೀನಿ, ಪತ್ರಿಕಾ ರಂಗದಲ್ಲಿ ಇಪ್ಪತ್ತ ಮೂರು ವರ್ಷ ದುಡ್ದಾಗಿ ದುಡಿದವಳಾಗಿ ನಾನು ಹೇಳ್ತೀನಿ, ಪತ್ರಿಕಾ ರಂಗವನ್ನ ಪತ್ರಕರ್ತರೇ ಹಾಳು ಮಾಡಿದ್ದು. ನಮ್ಮ ಕೈಯನ್ನ ನಾವೇ ಕೊಟ್ಟು ನಾವೇ ಕಟ್ಟಿಸ್ಕೊಂಡಿದ್ದು. ಯಾಕೆ ನಮ್ಗೆ ಕರ್ನಾಟಕದಂತ ರಾಜ್ಯದಲ್ಲಿ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಯಾವ ಧಕ್ಕೆಯೂ ಬಂದಿಲ್ಲ ಮೇಡಮ್, ಯಾವ ಧಕ್ಕೆಯೂ ಬಂದಿರ್ಲಿಲ್ಲ. ನಮ್ಗೆ ಸ್ವತಂತ್ರವಾಗಿ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತ ಎಲ್ಲಾ ಶಕ್ತಿ ನಮ್ಗೆ ಅನುಕೂಲಗಳಿದ್ವು. ನಾನೊಂದು ಒಂದು ಸಣ್ಣ
ಮಾರಿಕೊಂಡ ಮಾಧ್ಯಮಗಳೇ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವಿಸ್ತಿರುವಂತಹ ಪತ್ರಕರ್ತರೇ, ಈಗಲಾದರೂ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಿ, ಈಗಲಾದರೂ ಜಾಗೃತರಾಗ್ರಿ, ಈಗಲಾದರೂ ನಿಮ್ಮ ತಪ್ಪುಗಳನ್ನ ತಿದ್ದುಕೊಳ್ಳಿ. ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಶಿಬರೂರವರು ವೇದಿಕೆಗಳ ಮೇಲೆ ಬಹಿರಂಗವಾಗಿ ನಿಮ್ಮ ತಪ್ಪುಗಳನ್ನ ಹೇಳ್ತಾ ಇದ್ದಾರೆ. ಇದು ಯಾವುದೂ ಸಹ ನೀವು ಗಣನೆಗೆ ತೆಗೆದುಕೊಳ್ಳದೆ ರಾಜಕಾರಣಿಗಳಿಗೆ ಮತ್ತೆ ಉದ್ಯಮಿಗಳಿಗೆ ನಿಮ್ಮನ್ನ ನೀವು ಮಾರ್ಕೊಳ್ತಾ ಇದ್ದೀರಿ. ಪತ್ರಿಕೋದ್ಯಮ ಅನ್ನೋದು ಪವಿತ್ರವಾಗಿರುವಂಥದ್ದು, ಸ್ವತಂತ್ರ ಕೊಟ್ಟಿರುವಂಥದ್ದು, ಈ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿರುವಂಥದ್ದು. ಜನರ ಪರವಾಗಿ ದನಿ ಎತ್ತಿ ಸ್ವಾಮಿ. ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಕ್ ಹೋಗ್ಬೇಡಿ, ರಾಜಕಾರಣಿಗಳ ಕೈಗೊಂಬೆಗಳಾಗಬೇಡಿ, ರಾಜಕಾರಣಿಗಳ ಸೇವಕರಾಗಬೇಡಿ, ರಾಜಕಾರಣಿಗಳ ಮನೆಯ ಕಸವನ್ನು ಒಡೆಯಕ್ಕೆ ಹೋಗ್ಬೇಡ್ರಿ. ಭ್ರಷ್ಟ ವ್ಯವಸ್ಥೆ ವಿರುದ್ಧ ಮಾತನಾಡಿ, ಭ್ರಷ್ಟ ವ್ಯವಸ್ಥೆಯನ್ನು ಜನರಿಗೆ ತಿಳ್ ತಲುಪಿಸಿ, ಜನರಿಗೆ ನ್ಯಾಯ ಒದಗಿಸಿಕೊಡಿ. ಇವತ್ತು ಡಿ ಸಿ ಎಂ ಮತ್ತೆ ಕೃಷಿ ಕಂದಾಯ ಸಚಿವರುಗಳು ಅವರ ಮುಂದೆ ಅಹವಾಲುಗಳು ಬರ್ತಾ ಇರುವುದನ್ನ ನೋಡಿದ್ರೆ ಜನರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತೇಳಿ ಅರ್ಥ ಆಗಲ್ವಾ ನಿಮಗೆ? ಅವು ಯಾವ ಸುದ್ದಿನೇ ಆಗೋದಿಲ್ವಾ ನಿಮ್ಗೆ? ಅವು ಯಾವ ಪ್ಯಾನೆಲ್ ಡಿಸ್ಕಷನ್ನೇ ಆಗೋದಿಲ್ವಾ ನಿಮ್ಗೆ? ಎಲ್ಲವನ್ನೂ ಬಿಟ್ಬಿಡ್ತೀರಿ. ರಾಜಕಾರಣಿಗಳು ಓಟಿಗೋಸ್ಕರವಾಗಿ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಂಡು ನಿಮ್ಮನ್ನ ನೀವು ಕೊಂದುಕೊಳ್ತಾ ಇದ್ದೀರಲ್ಲ. ಒಂದು ಸಾರಿ ನಿಮಗೆ ನೀವು ಯೋಚನೆ ಮಾಡಿಕೊಂಡ್ರೆ, ವಿಜಯಲಕ್ಷ್ಮಿ ಶಿಬರೂರೆಂಬ ದಿಟ್ಟ ಹೆಣ್ಣು ಮಗಳು ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಇಟ್ಟುಕೊಂಡು ನಿರ್ಭೀತಿಯಿಂದ ನ್ಯಾಯಕ್ಕೋಸ್ಕರವಾಗಿ ಜನರಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಕಾಲು ಭಾಗದಷ್ಟು ನೀವು ಯಾರಾದರೂ ಪ್ರಯತ್ನ ಮಾಡಿದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರವೂ ಇರ್ತಿರ್ಲಿಲ್ಲ, ಈ ಸಂಘರ್ಷಗಳು ಇರ್ತಿರ್ಲಿಲ್ಲ, ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನೀವು ಮಾಡ್ತಾ ಇರ್ತಿದ್ರಿ.
ದಯಮಾಡಿ ವಿಜಯಲಕ್ಷ್ಮಿ ಶಿಬರೂರವರು ಏನು ಹೇಳ್ತಾ ಇದ್ದಾರೆ, ನೀವೆಲ್ಲವೂ ಸಹ ಆ ತಪ್ಪುಗಳನ್ನೇ ಮಾಡ್ತಾ ಇದ್ದೀರಿ. ನಿಮಗೆ ನೀವು ಕೊಂದುಕೊಂಡು ಜೀವನ ಮಾಡಕ್ ಹೋಗ್ಬೇಡ್ರಿ. ಅದು ರಾಜಕಾರಣಿಗಳು ಈ ಭ್ರಷ್ಟ ವ್ಯವಸ್ಥೆಯಿಂದ ಹಣ ಗಳಿಸಿ ಆ ಏನೋ ಅಸಹ್ಯ ಅಂತಾರಲ್ಲ, ಹೇಸಿಗೆಯನ್ನ ತಗೊಂಡೋಗಿ ಮನೆಯಲ್ಲಿ ತಮ್ಮ ಕುಟುಂಬದವರ ಜೊತೆ ಕೂತು ತಿನ್ನುವಂತಹ ಕೆಲಸ ಮಾಡ್ತಾ ಇದಾರಲ್ಲ ರಾಜಕಾರಣಿಗಳು ಮತ್ತು ಕಾರ್ಯಾಂಗದಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳು, ಆ ಸಾಲಿಗೆ ನೀವು ಸೇರ್ಕೊಳ್ತಾ ಇದ್ದೀರಿ. ನಿಮ್ಮದೇ ಆದಂತಹ ಒಂದು ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಮರಿತಾ ಇದ್ದೀರಿ. ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ತಿನ್ನುತ್ತಿರುವಂತಹ ಏಸಿಗೆಯ ಪಾಲನ್ನು ಸಹ ನೀವು ಸಹ ಅದನ್ನ ಭಾಗಿಗಳಾಗ್ತಾ ಇದ್ದೀರಿ. ದಯಮಾಡಿ ಒಂದು ಹೆಣ್ಣು ಮಗಳು ನಿರ್ಭೀತಿಯಿಂದ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಮಾ ಅವರು ಅವರು ಯಾವ ರೀತಿ ಮಾಡ್ತಾ ಇದ್ದಾರೋ ಅದೇ ರೀತಿ ನೀವು ಸಹ ಮಾಡಿದ್ರೆ, ನೀವು ಏನು ಓದಿಕೊಂಡಿದ್ದೀರಿ, ಪತ್ರಕರ್ತರಾಗಿ ಪತ್ರಿಕೋದ್ಯಮ ಮಾಡ್ಕೊಂಡಿದ್ದೀರಿ, ಅದಕ್ಕೆ ನ್ಯಾಯ ಒದಗಿಸ್ತೀರಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶ ಪವಿತ್ರವಾದಂಥದ್ದು, ನಮ್ಮ ಸಂವಿಧಾನ ಪವಿತ್ರವಾದಂಥದ್ದು. ಸಂವಿಧಾನ ನಿಮಗೆ ಜವಾಬ್ದಾರಿಯನ್ನ ಕೊಟ್ಟಿದೆ, ಜವಾಬ್ದಾರಿಯನ್ನ ಕೊಟ್ಟಿದೆ ಯಾರನ್ನೋ ಉಳಿಸೋದಕ್ಕೆ. ನೋಡಿ, ಸೂಕ್ಷ್ಮವಾಗಿ ಹೇಳ್ತೇನೆ, ಒಂದು ಭಾವನಾತ್ಮಕ ವಿಚಾರಗಳು ಬಂತಂತಂದಾಗ ಅದನ್ನು ದೊಡ್ಡದು ಮಾಡಿ ಬ್ರೇಕಿಂಗ್ ನ್ಯೂಸ್ ಮಾಡುವಂಥವ್ರು ಅದೇ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿ ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದ್ರು ಸಹ, ಸರಣಿ ಅತ್ಯಾಚಾರಗಳು ನಡೀತಿದ್ರು ಸಹ ಆ ಕಡೆ ತಲೆ ಹಾಕದ, ಆ ಕಡೆ ಏನು ಸುದ್ದಿ ಮಾಡದಂತಹ ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇರೋದಕ್ಕೆ ಒಂದು ಜೀವಂತ ಸಾಕ್ಷಿ. ಯಾರೋ ಹೇಳ್ತಾರೆ ಅಂತ ತಕ್ಷಣ ಲೋಗೋ ಹಿಡ್ಕೊಂಡು ಓಡೋಗ್ತೀರಿ. ಅದೇ ನ್ಯಾಯಕ್ಕೋಸ್ಕರಾಗಿ ಹೋರಾಟ ಮಾಡ್ತಾ ಇರುವಂತವರು ಪ್ರತಿಭಟನೆ ಮಾಡಿ ಜನಜಾಗೃತಿ ಸಭೆಗಳನ್ನು ಮಾಡಿದಾಗ ಯಾವತ್ತೂ ಆ ಕಡೆ ಸುಳಿಯೋದೇ ಇಲ್ಲ. ಇದು ನೀವು ಮಾಡ್ತಾ ಇರುವಂತಹ ದೊಡ್ಡ ತಪ್ಪು. ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ರಾಜಕಾರಣಿಗಳ ಮುಖವಾಣಿಗಳಾಗೋಕ್ ಹೋಗ್ಬೇಡಿ, ಜನರ ಧ್ವನಿಯಾಗಿ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ವಿಜಯಲಕ್ಷ್ಮಿ ಶಿಬರೂರಂತಹ ಹೆಣ್ಣು ಮಗಳು ಇವತ್ತು ಧೈರ್ಯವಾಗಿ ಪತ್ರಿಕೋದ್ಯಮದಲ್ಲಿ ಇಳಿದು ನೇರವಾಗಿ ತಪ್ಪುಗಳನ್ನ ಹೇಳಬೇಕಾದ್ರೆ ನಮ್ಮಂತ ಸಣ್ಣ ಪುಟ್ಟ ಪತ್ರಕರ್ತರು ಸಹ ಅವರ ಆದರ್ಶಗಳನ್ನ ನಾವು ಪಾಲಿಸಬೇಕು, ಅವರ ನಡೆಯಲ್ಲಿ ನಾವು ಹೋಗ್ಬೇಕು ಅಂತ ಅನಿಸುತ್ತೆ.